ಅವ್ವ, ನಿಮ್ಮ ಅಪ್ಪ ಬಂದಿತ್ತ ಮನೆಗೆ? ಹ್ಞೂ ಅಮ್ಮ, ಬಂದಿತ್ತು. ಊಟ ಮಾಡ್ಕೊ ಹೋಯ್ತಲ್ಲ. ಸರಿ, ಸುಮ್ಕಿರು, ಮಾಡ್ಕೊ ಹೋಲಿ. ಅಯ್ಯೋ, ಇವರು ಗಂಡು ಮನೆಯವರು ಮಗ, ಏನು ಫೋಟೋ ಶೂಟ್ ಮಾಡಿಸ್ಬೇಕು, ಆಮೇಲೆ ಫೋನ್ ತೆಗೆದುಕೊಡ್ಬೇಕು ಅಂದ್ಬಿಟ್ಟೆಲ್ಲ ಇದು ಮಾಡ್ತಿದ್ದಂತೆ. ಗಂಡು ಹುಡುಗಿ ಜೊತೆ ಮಾತಾಡಬೇಕು ಅಂದ್ಬಿಟ್ಟು. ಅದಕ್ಕೆ ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಕಣ್ಮಗ. ಅಯ್ಯೋ ಅಮ್ಮ, ಅಪ್ಪ ಒಪ್ಪಲ್ಲ, ಸುಮ್ಮನೆ ಎಲ್ಲವ ಬೈತದೆ, ಬೇಡ ಅತ್ತಾಗೆ. ಹಂಗೆ ಗೊಣ ಗೊಣ ಅಂತಿತ್ತು. ಯಾಕಪ್ಪ ಹಂಗಂದಿ ಅಂದರೆ, ಫೋಟೋ ಶೂಟ್ ಮಾಡ್ಸಾಳಂತೆ. ಫೋಟೋ ಶೂಟ್ ಅದೆಂತದ್ನು ಅವೆಲ್ಲ ಮಾಡಿಸ್ಕೊಬೇಡ ನೀನು, ಅವೆಲ್ಲ ಚಂದಿಲ್ಲ. ಬಡವ ನೀನು ಮುಡ್ದಂಗಿರುವಂತ ನಾವು ಇದ್ದಂಗೆ ಇರಬೇಕು. ನೀನು ಫೋಟೋ ಗೀಟ ಮಾಡ್ಕೊಂಡ್ರೆ ನನ್ಗೆ ಪಾಪತ್ ಬಿಡ್ತದೆ ನನಗೆ, ಹಂಗೆ ಹಿಂಗೆ ಅಂದ್ಬಿಟ್ಟು ಒಸಿಯಲ್ಲ. ಸರಿ ಬಿಡವ, ಆಯಿತು, ತಲೆಗೆಡ್ಸ್ಕೊಬೇಡ ಮಗ, ಬಿಡು ಆಯಿತು. ಏನು ಮಾಡೋದು? ಇಲ್ಲ ಅವ್ರು ಗಣ್ಣವರು ಬೇಜಾರು ಮಾಡ್ಕೊತಾರೆ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಕಣ್ಮಗ. ರತ್ನಕ್ಕ, ಬಾಯ್ಲಿ, ಯಾರೋ ನಿಮ್ಮ ಕಡೆ ಫೋನ್ ಮಾಡವ್ರೆ. ಅಮ್ಮ, ದಿವ್ಯ ಆಂಟಿ ಕರೀತದೆ. ಹ್ಞೂ, ತಡವದ, ಯಾರೋ ಫೋನ್ ಮಾಡಿದ್ರಂತೆ. ಯಾರವ? ಯಾರೋ ಮಾಡೋರು ತಗೊಳ್ಳಿ, ಕೊಡವ. ಹಲೋ, ನಾನು ಕಣವ, ನಾನು ಕೆಂಪಕ್ಕ. ಹೇಳಕ್ಕ. ಏನವ, ಏನಿನ್ ಗಂಡನ ಕತೆ? ಅದೇನೋ ಫೋಟೋ ಶೂಟ್ ಮಾಡ್ಸೋದು ಬೇಡ ಅನ್ನಂತಲ್ಲ. ಅಯ್ಯೋ ಸುಮ್ಮನೆ ಅನ್ಬಿಟ್ಟು ಆ ಮುಂಡೆ ಹೊಡ್ದಾಡೋಳು. ನನಗಂತೂ ಹೊಡ್ದಾಡಿ ಹೊಡ್ದಾಡಿ ಹುಚ್ಚು ಬಂದ್ಬಿಡ್ತದೆ ಕನಕ. ಒಂದಲ್ಲ ಒಂದು ದಿವಸ ಆಯ್ಕಿಲ್ಲ ಅಂದ್ಬಿಟ್ಟು ಹೊಡ್ದಾಡಕ್ಕೆ ಅಂತ ತೊಡಗಲ್ ಬಾಯಲ್ಲಿ ಮುನ್ನಾಕ. ಅದು ಯಾಕೆ ಗಡನು ಒಳ್ಳೆ ಸಾಯ್ತಾ ಕುಂತಾನೆ ಕನಕ. ಇನ್ನೂ 2 ವರ್ಷ ಮದುವೆ ಬೇಡ, 2 ವರ್ಷ ಮದುವೆ ಬೇಡ ಅಂತಿದ್ದ ಮುಂಚೆಗೆ. ಈಗ ಅವರೇ ದುಡ್ಡು ಕೊಟ್ಟು ಮಾಡ್ಕೊತಾವ್ರೆ, ಎಲ್ಲ ಒಂದೊಂದು ಬಾಪ್ತು ಹಂಚ್ಕೊಂಡು ಮಾಡ್ತಾವ್ರೆ. ನಿನಗೇನು ಬಿಳಿ ರೋಗ ಬಂದಿರೋದು ಅಂದರೆ ಏನು ಜಾಗಳಕ್ಕೆ ಬರ್ತಾನೆ. ಅವ್ನಿಗೆ ಕಾಸು ಕರಿ ಮಾಡಿ ಖರ್ಚಾಗೋದು ಇಷ್ಟ ಇಲ್ಲ. ಅವಂದೇನು ಅವನ್ ತಾವು ಇಸ್ಕ ಮಾಡಿಸ್ತಿದಾರಕ್ಕ, ಅವ್ರು ಮಾಡಿಸ್ಕೊತೀವಿ ಅಂದ್ರು ಈಗ ಆಡ್ತಾನೆ ಬಾಯಲ್ಲಿ ಮುಣಕ. ಏನು ಮಾಡೋದು ಕೆಂಪಕ್ಕ? ಅಯ್ಯೋ ಕಾಣಕನ್ನೆ ಬರತ್ನ ಯಾಸೋದಿ ಫೋನ್ ಮಾಡಿದ್ಲು ಅವಳು, ಇನ್ನೂ ಹೇಳಿಲ್ವಂತೆ ಅವ್ರಿಗೆ. ಅವರು ಹೇಳಿದ್ರೆ ಬೇಜಾರು. ಇವನು ಒಂಚೂರ ಪದ್ಮನ್ ಗಂಡ ಒಂಚೂರು ಇದು ಶಿಸ್ತು ಬಾಡವ, ಅಂದರೆ ಯಾವಾರ ಕಂಡೀಷನು ಶಿಸ್ತು. ಹಿಂಗೆ ಬೇಡ ಗಿಡ ಅಂತಾರಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಆಮೇಲೆ ಕಿತ್ ಕಿತ್ತಾಕೋರು. ಏನೋ ಮಾಡಿ ಮದುವೆ ಏನೋ ಒಳ್ಳೆ ಕಡೆಗೆ ಸೇರ್ಕೊತಾವಳೆ, ಪಾಪ ಚೆನ್ನಾಗಿರ್ತಾಳೆ. ಇವನಿಗೇನು ಪರಿಜ್ಞಾನ ಬೇಡವ ಇವನಿಗೆ? ಅದೇ ಕಂಗಡನು ನಿನ್ ಗಂಡ ಬಂದಿದದ? ಅಯ್ಯೋ ಬಂದಿಲ್ಲ ಕನಕ ಇಷ್ಟೊತ್ತಾದ್ರೂ. ಫೋನ್ ಮಾಡ್ದೇವ, ಯಾಕೋ ಫೋನ್ ಎತ್ತುತ್ತಿಲ್ಲ ಕಣ್ಮಗ. ಎಲ್ಲೋ ಈ ವಿಷಯದ ಬಗ್ಗೆನೇ ಮಾತಾಡಕ್ ಮಾಡ್ತಾರಂತ ಗೊತ್ತಾಗದ ಅವನಿಗೆ, ಅದಕ್ಕೆಲ್ಲ ಎತ್ತುತ್ತಿಲ್ಲ. ಹಿಂಗಾದ್ರೆ ಹೆಂಗೋ ಮಾಡೋದು? ಅಯ್ಯೋ ಕಷ್ಟ ಕಣ್ಮಗ. ಈಗ ಅವಳು ಹೆಂಗೆ ಹೇಳನವ, ಹೆಂಗೆ ಮಾಡಾನೆ ನಾನು, ಹೆಂಗೆ ಹೇಳನದಕ್ಕೆ ನಾನು? ಹಿಂಗೆ ಹಿಂಗೆ ನೋಡಿದ್ರೆ ಅಣ್ಣ ಕಂಡೀಷನಾಗ ಆಯ್ಕಿಲ್ಲ ಅಂತವನೇ. ಪದ್ಮನ್ ಗಂಡನೂ ಕಂಡೀಷನೇ ನಿನಗೆ ಗೊತ್ತಲ್ಲ, ಹೆಂಗದ್ಕೆ ಮಾಡೋದು ಅನ್ಕೊಂಡು ಆ ಎಣ್ಣೆನ್ ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಮಾಡ್ತಾ ಕುಂತದೆ ಕಣ್ಮಗ. ಕೆಂಪಕ್ಕ, ಏನು ಮಾಡೋದು ಕೆಂಪಕ್ಕ ಈಗ? ಏನು ಮಾಡೋದಕ್ಕ ಹೇಳು. ನನಗಂತೂ ನಿಜವಾಗ್ಲೂ ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾನೆ ಇಲ್ಲ ಕನಕ. ಅವ್ವ, ಏನಾದ್ರು ಅವಕ್ಕೆ ಗಿವಕ್ಕೆ ಒಲೆಗೆ ಹಾಕಬೇಕು ಅಂದ್ಬಿಟ್ಟು ಸುಮ್ಮನೆ ಹೇಳ್ಕೊಂಡು ಮೈಸೂರು ಕರ್ಕೊಂಡು ಹೋಗಕ್ಕೆ ಆಯ್ಕಿಲ್ವ ನೀನು? ಹ್ಞೂ ಅಕ್ಕ, ಆಯ್ತದೆ. ಹ್ಞೂ, ಹೆಂಗಾರ ಹಂಗೆ ಮಾಡ್ಬೇಕು ಕನಕ. ಇನ್ನು ಅವ್ರಿಗೆ ಹೇಳಿದ್ರೆ ಏನು ಎಲ್ಲ ಕುಂತ್ಕೊಂಡು ಕೊಡ್ತಾರಲ್ಲ ಅಂತ ಬೇಜಾರು ಮಾಡ್ಕೊತಾರೆ ಅಕ್ಕ. ಗಣ್ಣವ್ರು ಕೇಳೋದೇ ಬೇಡ. ಎಲ್ಲಿ ಮೈಸೂರಲ್ಲಿ ಅಂತ? ಓ, ಮೈಸೂರಲ್ಲೇ ಯಾವ್ದಾರ ಒಂದು ಪಾರ್ಕಲ್ಲಿ ಮಾಡ್ತಾರೆ ಅಷ್ಟೇ ಮಗ. ಪಾರ್ಕಲ್ಲಿ ಮಾಡ್ಬೋದು ಅದಕ್ಕೆ ಕಣವ. ಹ್ಞೂ ಸರಿ ಬಿಡಿ ಅಕ್ಕ. ಮತ್ತೆ ಕೆಂಪಕ್ಕ ಬಿಡು, ಮತ್ತೆ ಏನಾರ ಅಲ್ಲಿ ಆಯಿತು, ನಾನು ಕರ್ಕೊಂಡು ಹೋಯ್ತೀನಿ ಬಿಡು. ಏನಾರು ಸುಳ್ಳು ಹೇಳ್ಬಿಟ್ಟು ರಾವ್ಕೆ ಗಿಕ್ಕೆ ಹೊಲ್ಸ್ಬೇಕು, ಇಲ್ಲಿ ಚೆನ್ನಾಗಿ ಹೊಲಿಯಕ್ಕಿಲ್ಲ, ಸಿಟಿ ಕರ್ಕೊಂಡು ಹೊಲ್ಸ್ಕೊಂಡು ಬರ್ತೀನಿ, ಅಲ್ಲೇ ಕುತ್ಕೊಂಡು ಹೊಲ್ಸ್ಕೊ ಬರ್ತೀನಿ ಅಂತ ಹೇಳ್ಬಿಟ್ಟು ಯಾರಿಗಾರೆ ಚೆನ್ನಾಗಿ ಹೊಲೆ ಹತ್ತಕ್ಕೆ ಕೊಟ್ಬಿಟ್ಟು ಸಂದು ಫೋಟೋ ಶೂಟ್ ಮುಗಿಸ್ಕೊಳ್ಳೋದು, ಸಂಜೆ ಮೇಲೆ ರಾವ್ಕೆ ಇಸ್ಕೊ ಮನೆಗೆ ಬರೋದು. ಹಂಗೆ ಮಾಡಿದ್ರೆ ಹಾಕಿಲ್ವಕ್ಕ? ಹ್ಞೂ, ಹಂಗೆ ಮಾಡು. ಅಕಸ್ಮಾತ್ ಏನಾದ್ರು ಕೊಡು, ಅಕಸ್ಮಾತ್ ಅವತ್ತು ಕೊಡೋಕ್ಕಾಗಲಿಲ್ಲ ಅಂದ್ರೆ ಮಾರನೆಗೆ ಹೋಗಿ ಇಸ್ಕೊ ಬರ್ಬೇಕು.
ಹೊಲಿತಿದ್ರು, ಟೈಮ್ ಆಯಿತು ಅದಕ್ಕೆ ಬಂದ್ಬಿಟ್ಟು ಅಂತ ಏನಾದ್ರು ಹೇಳಿವೆ. ಹಂಗೆ ಮಾಡು ಮಗ ರತ್ನ. ಏನು ಗಣ್ಣೂರು ಈಗ ಖರ್ಚು ಪರ್ಚು ಹಾಕ ಮಾಡ್ಕೊತಾರ ಅವರು. ಅದ್ರ ಮಧ್ಯದಲ್ಲಿ ನಾವು 12-20 ಕಂಡೀಷನ್ ಏರ್ದಾಗ ಅವ್ರಿಗೆ ಏನು ಅನ್ಸೋದು ನೋಡು. ನಮ್ಮ ಕೈಯಾರ ನಾವು ಖರ್ಚು ಹಾಕ್ಬಿಟ್ಟು ಮಾಡ್ಕೊಂಡ್ರು ಇವ್ರು ಹಿಂಗೆ ಆಡ್ತಾರಲ್ಲ, ಈ ಸಂಬಂಧನೇ ಬೇಡ ಅನ್ಸ್ಬಿಡ್ತು. ಆಗೇನು ಮಾಡಿಯವ? ಹೆಂಗೋ ಒಳ್ಳೆ ಕಡೆ ಸಂಬಂಧ ಸಿಕ್ಕದೆ ಎಣ್ಣೆ ಬಂದ ಕಣ್ಣು ಮುಚ್ಕೊಂಡ್ರು ನಂಗೆ ಮಾಡ್ಕೋಬೇಡ ರತ್ನ. ನನ್ನ ಮಾತು ಕೇಳು, ಗುಟ್ನಲ್ಲಿ ಕರ್ಕೊಂಡು ನಡೀಗ ನೀನು. ಸರಿ ಬರ್ಲಿ ಅಕ್ಕ, ಬತ್ತೆಯ ಅಂತೀನಿ ಅವ್ರಿಗೆ. ನೋಡೋದು ಏನಂದರು ಹೇಳ್ಬಿಟ್ಟು ಕರ್ಕೊಂಡು ಹೋಯ್ತೀನಿ. ಅಷ್ಟು ಮಾಡು, ನೀನೇನು ಮಾಡಂಗಿಲ್ಲ ಕತೆ. ಇವ್ರಿಗೂ ಹೇಳ್ತೀನಿ ನಾನು ಇಂಥ ದಿವಸ ಅಂತ ಎಲ್ಲ ಗುರ್ತಾಕ್ಸ್ಕೊಂಡು ಹೇಳಿದ್ಮೇಲೆ ಇನ್ನೇನು ನಾಳೆಗೂ ನಾಡ್ದು ಮಾಡ್ಬೋದು. ಯಾವತ್ತು ಹೇಳ್ತೀನಿ ಆವತ್ತು ಹೊಂಟೋಗು. ಅದೇನೋ ಫೋನ್ ತಗೊಡ್ತೀನಿ ಅಂದ್ರು ಒಪ್ನೇ ಇಲ್ವಂತಲ್ಲ. ಅಯ್ಯೋ ಒಪ್ತಿಲ್ಲ, ಅದಕ್ಕೆ ಏನು ಮಾಡೋದಂತಾನೆ ಗೊತ್ತಾಯ್ತಿಲ್ಲ. ಏನೂ ಇಲ್ಲ, ಇಸ್ಕೊಂಡು ಮಡಿಕಳಿ. ಅವನಿದ್ದಾಗ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳಿ, ಇಲ್ದ ಹೋದಾಗ ಆನ್ ಮಾಡ್ಕೊಂಡು ಮಾತಾಡ್ಲಿ ಬಿಡು. ಒಬ್ರನ್ನೊಬ್ರು ನಮ್ಮ ಮನ್ಸು ಅರ್ಥ ಮಾಡ್ಕೊಳ್ಳಿ ಅಂತಲ್ವವ. ಇವತ್ತು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರೆ ಮುಂದಕ್ಕೆ ಸರಿ ಆಯ್ತದೆ ಅವ್ರಿಗೆ ಮಾತುಕತೆ ಅಲ್ಲವ. ಒಬ್ರೊಬ್ರು ಮನ್ಸು ಅರ್ಥ ಮಾಡ್ಕೊಳ್ಳಿ, ಇವಳ ಬಗ್ಗೆ ಅವ್ನು ತಿಳ್ಕೊಳ್ಳಿ, ಅವನ ಬಗ್ಗೆ ಇವಳು ತಿಳ್ಕೊಳ್ಳಿ, ಅವೆಲ್ಲ ಏನು ತಪ್ಪ? ಮಾತಾಗದೆ ಕತೆ ಆಗದೆ ಇವನೇ ಯಾಕೆ ಹಿಂಗೆ ಒಬ್ಬರೈನ್ ಕಾಲ್ದದ ನಂಗೆ ಆಡ ನೀವು ನಿನ್ನ ಗಂಡ? ಹಂಗೆ ಕನಕ, ಹಂಗೆ ಹಂಗೆ ಕನ್ಕೆಪಕ್ಕ ಬರೀ ಒಬ್ಬರೈನ್ ಕಾಲ್ದವ್ರು ಇರ್ತಾರಲ್ಲ ಹಂಗೆ ಆಡೋದು. ಏನು ಮಾಡಿರಿ ಪಾಪ ಅವತ್ತು ಮಾಡಿದ ಗೋವಿಂದ ಎಲ್ಲ ಬಂದು ನೆನೆ ದಿವಸ ಊಟನೂ ಮಾಡಲಿಲ್ಲ ಕನಕ, ಬೇಜಾರಾಯ್ತು. ಓ ಬರಾಗ ಊಟ ಮಾಡ್ಕೊ ಬಂದಿರ ಎಲ್ಲ ಸಂಕೋಚ ಪಡಕ್ಕಿಲ್ಲ ಕಣವ ಊಟಕ್ಕೆ. ಹೊಟ್ಟೆ ಹಸಿದ್ರೆ ಈಗ ಕೊಡಕರತ್ನಕ ಊಟ ಮಾಡ್ತೀವಿ ಬೇಕಾರೆ ಅಂತ ಅಂದ್ಬಿಟ್ಟು ಇಕ್ಕಿಸ್ಕೊ ಉಣ್ತಾರೆ ಹೊರ್ತು ಅವ್ರಾಗೆಲ್ಲ ಆಡ ಮಕ್ಕಳೆಲ್ಲ ಕಣವ. ನನ್ನ ಮಕ್ಕಳು ಚಿನ್ನಂತೆ ಅವರು. ಅದಕ್ಕೆ ಸುಮ್ಮನೆ ಇಲ್ದವ್ದಾರ ಹೇಳ್ಬೇಕು ಮಗ. ಅಯ್ಯೋ ಯಾವ ಜನ್ಮದಲ್ಲಿ ಅದು ಯಾವ ದೇವ್ರಿಗೆ ಹೂವು ಹಾಕಿದ್ನೋ, ಯಾವ ದೇವ್ರು ಬೇಡಿದ್ನೋ, ಇವತ್ತಿನ ಕಾಲದಲ್ಲಿ ನನ್ನ ಮಕ್ಳಂತ ಮಕ್ಕಳು ಯಾರು ಹೊಟ್ಟೆಲಿ ಊಟಕ್ಕೆ ಕಷ್ಟ ಕಣ್ ಮಗ. ಅಷ್ಟು ಚೆನ್ನಾಗವ್ರೆ ಕಣ್ ಮಗ. ಅಣ್ಣ ತಮ್ಮದಿರು ಒಂದಿವ್ಸ ಹೊಡೆದಾಡ್ಕೊಳಕಿಲ್ಲ, ಒಂದಿವ್ಸ ಬೈದಾಡ್ಕೊಳಕಿಲ್ಲ. ಹಂಗೆ ಅವ್ರೆ ಅವರು, ಹಂಗೆ ಅವ್ರೆ ಹೊರರ್ಗಿತ್ತಿರುವೆ. ಚೆನ್ನಾಗಿರ್ಲಿ ಸುಮ್ಕಿರ್ ಕೆಂಪಕ್ಕ, ಅದನ್ನೆಲ್ವಕ್ಕ ಕೇಳೋದು. ಚೆನ್ನಾಗಿದ್ರೆ ಕಣ್ಣಲ್ಲಾರು ನೋಡ್ಬೋದಕ್ಕ, ಚೆನ್ನಾಗಿಲ್ದದ ಕೆಟ್ಟಾಗ ನೋಡಕ್ಕದಕ್ಕ. ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು. ಅಯ್ಯೋ ವಾ, ಇವತ್ತು ಮಟ್ಟಿಗೆ ಚೆನ್ನಾಗವ್ರೆ ಕಣ್ ಮಗ. ನಾಳೆ ಬರೋದು ಗೊತ್ತಿಲ್ಲ, ಒಟ್ಟಿಗೆ ಇವತ್ತು ಚೆನ್ನಾಗವ್ರೆ ಕಣವ. ಹೇಳ್ತಿದ್ರು ಏನಿಲ್ಲ, ಅವ ಅಣ್ಣ ಒಂಥರ ಆಡ್ತದಲ್ಲ ಯಾಕೆ ಅಂತ ಬೇಜಾರು ಮಾಡ್ಕೊತಿದ್ದ ಕಣ್ ಮಗ. ನಮ್ಮ ಮಲಗಳು ಬಂದೋಗ ಹಂಗೆ ಕನಕ, ಹಂಗೆ ಹೆಂಗೆ ಹೊಡ್ದಾಡಿರ್ಬೇಕಕ್ಕ ಇವ್ನು ಕೊಟ್ಟೆ ನಾನು ಇಷ್ಟು ವರ್ಷ. ಸ್ವಂತ ಮಗಳು ಮದುವೆ ಮಾಡಕ್ಕೆ ಹಿಂಗೆ ಕರ್ಬುಲ್ ಬುದ್ಧಿ ತೋರ್ತಾನಲ್ಲ, ಎಷ್ಟು ದಿವಸ ಅಂತ ಮಡಿಕೊಂಡು ಯಾಕೆ? 24 ತುಂಬಿ 25 ನಡೀತದೆ ಯಾಕೆ? ನಿಜವಾಗ್ಲೂ ಭಾಳ ಬೇಜಾರು ಕನಕ ನಮಗೆ, ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದ ನಮಗೆ. ಹಂಗಾರೆ ತೆಗೆದು ಕೊಡ್ಲಾಕ ಫೋನ? ಕೊಡ್ಲಾಕು, ಏನು ಸಾತಂಬತ್ ಕಾಲನೂ ಕೂತ್ಕೊಂಡ ಮನೇಲಿ ಹೊಲ್ತಕ್ ಹೊಲ್ತಕ್ ಹೋದಾಗ ಮಾತಾಡ್ಕೊಳ್ಳಿ, ಬಾಕಿ ಟೈಮಲ್ಲಿ ಸ್ವಿಚ್ ಆಫ್ ಮಾಡಲಿ. ಆ ಹುಡ್ಗನ್ ಕುಟ ಅವಳು ಹೇಳ್ಕೊಳ್ಳಿ, ಈಗೇನು ಹೇಳೋದು ಬೇಡ ಕೊಡಿ ಅಂತ ಅನ್ನು. ಫೋಟೋ ಶೂಟಿಗೆ ಬರ್ತಾನಲ್ಲ, ಬೇಕಾ ತಂದು ಕೊಡಲಿ. ಕೊಟ್ಟ ಮೇಲೆ ಬೇಕಾದ್ರೆ ಅವಳು ನಮ್ಮಪ್ಪ ಬೈತದೆ, ನಮ್ಮ ಅಮ್ಮನ ಗೊತ್ತು, ಉಸ್ಕೊಂಡು ಸ್ವಿಚ್ ಆಫ್ ಮಾಡ್ತೀನಿ, ಬೇಕಾದ್ರೆ ನಾನೇ ಮಾಡ್ತೀನಿ ಅಂತ ಅನ್ಲಿ. ಒಪ್ಕೊತಾನೆ, ಒಳ್ಳೆ ಹುಡುಗ ಅದು ನಮ್ಮ ಮೈಕ್ಲಂಗೆ.
ಒಪ್ಕೊತಾನೆ ಬಿಡು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಹ್ಞೂ ಸರಿ ಅಕ್ಕ, ಆಯಿತು. ನಿನ್ ಗಂಡಂಗೆ ನಂಗೆ ಆದ್ರೆ ಆಯ್ಕಿಲ್ಲ, ಸುಮ್ಮನೆ ಹಂಗೆ ಮಾಡಿ ತಲೆಗೆಡ್ಸ್ಕೊಬೇಡಿ ನೀವು. ರಾವ್ಕೆ ಒಲೆ ಕೊಡಕ್ಕೆ ಹೋಯ್ತೀವಿ ಅಂದ್ಬಿಟ್ಟು ಹೋಗಿ ಮುಗಿಸ್ಕೊ, ಸಂಜೆ ಹೊತ್ತಿಗೆಲ್ಲ ಮುಗ್ದೋಯ್ತದೆ, ಬರೋಗಿ ಹೋಗ್ಬಿಟ್ಟು. ಹ್ಞೂ ಸರಿ ಕಣ್ ಕೆಂಪಕ್ಕ. ಅಯ್ಯೋ, ನನಗೆ ನಿಜವಾಗ್ಲೂ ಅಕ್ಕ ಹೇಳುತ್ತಾವೆ, ನಾನು ಎಸತಕ್ಕ ಒಸಿ ಏನು ಮಾಡೋಣ ಏನು ಮಾಡೋಣ ಅನ್ಕೊಂಡು ಹೊಲ್ತಾವು ಕೆಲಸ ಮಾಡೋಕ್ಕೂ ಮನ್ಸು ಬರ್ಲಿಲ್ಲ ಕನಕ. ಏನು ಕೆಲಸ ಮಾಡ್ತಿದ್ದೆ? ಅಯ್ಯೋ, ಹಾಕೊಂಡವನಲ್ಲ ಬಾಳೆಯ, ಈಗ ಅಷ್ಟೊಂದಿಂದ ಆಳ್ ಬಿಡ್ಸಾಯ್ತು, ಈಗ ಬಾಳೆ ಹಾಕೊಂಡವನಿ. ಅದು ಸಿ ಒಂದು ಗದ್ದೆಲಿ ಕಳೆ ಬೆಳೆದು ನಿಂತಿತ್ತು ಅಕ್ಕ. ವಾತಾರ ಹೋದವಳು ಕನಕ, ತಾನು ಹೋಗಿ ಗೊಬ್ಬರನು ಔಷಧಿ ತತ್ತೀನಿ ಅನ್ಕೊ ಹೋಗಿರೋ ಪಾರ್ಟಿ ಇನ್ನೂ ತಿರುಗಿ ನೋಡಿಲ್ಲ, ಇನ್ನು ಮನೆಗೆ ಬಂದಿಲ್ಲ ಅವನು. ನಾನು ಏನು ಗದ್ದೆ ತುಂಬ ಬೆಳೆದು ನಿಂತಿತ್ತು, ಇದನ್ನ ಹಾಕಿದ್ವಲ್ಲ ಬಾಳೆಯ, ಅಲ್ಲಿ ಏನು ಹುಸಿ ಎಲ್ಲ ಕಳೆ ಎಲ್ಲ ನುಣ್ಗೆ ಕಿತ್ತಾಕ್ಬಿಟ್ಟು ಈಗ ತಾನೇ ಬಂದು ಕೈ ಕಾಲು ತೊಳ್ಕೊ ಒಳಗೆ ಬಂದೆ ಕನಕ. ಅಯ್ಯೋ ಹೋಗು, ಎಲ್ಲರೇ ನಾನು ಬಲವಾಗಿ ನಾನೆಲ್ಲರೇ ಬೆಣ್ಗೆ ನಾನು ಇದು ಮಾಡಬೇಕು. ಈಗ ಅವನು ಸ್ವಂತ ಅಪ್ಪ ಹಂಗೆ ಆಡ್ತಾ ಕುಂತಾನೆ, ಏನು ಮಾಡಿ? ಅವ್ವ, ನಿನ್ ದಾನ ಧರ್ಮ ಅನ್ನೋದಿದ್ರೆ ನಿನ್ನ ಮಗನ್ಗೆ ಒಳ್ಳೇದಾಯ್ತದೆ. ಸುಮ್ಮನಿರು, ತಲೆಗೆ ಎಡ್ಸ್ಕೊಬೇಡ, ಒಳ್ಳೆ ಕಡೆಗೆ ಮಾಡ್ತಾಯಿದ್ದಿ ಮಗ. ನಾನು ಏನಂದೆ ಏನು, ನಿಜವಾಗ್ಲೂ ನಿನ್ನ ಮಗ ಮುಂದಕ್ಕೆ ಓದಕ್ಕೂ ಅವ್ನು ಸಹಾಯ ಮಾಡ್ತಾನೆ. ಒಳ್ಳೆ ಕೆಲಸದಲ್ಲ, 40,000 ಏನೋ ಸಂಬಳ ಅವನಿಗೆ. ಅವ್ರೇನು ಸಾಲ ಸೋಲ ಮಾಡ್ಕೊಂಡಿಲ್ಲವ, ಚೆನ್ನಾಗವ್ರೆ. ನಿನ್ನ ಮಗನಿಗೂ ಸಹಾಯ ಮಾಡ್ತಾರೆ, ನಿಮಗೂ ಸಹಾಯ ಮಾಡ್ತಾರೆ. ಚೆನ್ನಾಗಿರ್ತೀರಿ, ಸುಮ್ಕಿರ್, ತಲೆಗೆ ಎಡ್ಸ್ಕೊಬೇಡ, ಮಾಡೋದೊಂದು ಕಲಿ ನೀನು. ನಮ್ಗೆ ಸಹಾಯ ಮಾಡ್ದೆ ಸಿಕ್ಕಿಲ್ಲ ಕನಕ, ಬೆಣ್ಣ ಚೆನ್ನಾಗಿ ನೋಡ್ಕೊಳ್ಳಿ, ಅಷ್ಟೇ ಸಾಕು. ಸರಿ ಕಣ್ಮಗ, ಆಯಿತು. ಅದಕ್ಕೆ ಅಷ್ಟು ಮಾಡ್ರವ. ಅದನ್ನೇನು ಅವ್ರಿಗೆ ಗಳಿಗಳಿಗೂ ಹೇಳಿದ್ರೆ ಅವ್ರಿಗೆ ಒಂಥರ ಹುಚ್ಚು ಬಂದಂಗೆ ಆಯ್ತದೆ, ಇವ್ರೇನು ಮದುವೆ ಮಾಡಕ್ಕಂಗೆ ಆಡಾರ ಅನ್ನಂಗೆ ಅವ್ರಿಗೂ ಬೇಜಾರಾಯ್ತದೆ. ಅದಕ್ಕೆ ಸರಿ ಫೋನ್ ಮಾಡಿ ಹೇಳುದಲ್ಲ ಅಂದ್ಬಿಟ್ಟು ಮಾಡಿದೆ. ಅಷ್ಟು ಮಾಡು ಸುಮ್ಮನೆ ನೀನು. ಸರಿ ಅಕ್ಕ, ಆಯ್ತು. ಅಯ್ಯೋ, ನನಗೂ ಅದೇ ತಲೆ ಕೆಟ್ಟೋಗಿತ್ತು ಕತ್ತೆ, ಈಗ ಸರಿ ಆಯ್ತು ಬಿಡಕ್ಕ ನೀನು ಹೇಳಿದ್ದು. ಅವ್ನಿಗೆ ಯಾಗಾರು ಸುಳ್ಳು ಹೇಳ್ಬಿಟ್ಟು ರಾವ್ಕೆ ಹೊಲ್ಸ್ಕೊ ಬರ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ಕ ಹೋಯ್ತೀನಿ. ಅಷ್ಟು ಮಾಡವ, ಅಷ್ಟು ಮಾಡು ಮತ್ತೆ. ಸರಿ ಆಯ್ತು ಅಕ್ಕ. ಮನೇಲಿ ಎಲ್ಲ ಚೆನ್ನಾಗವ್ರೆ? ರಶ್ಮಿ ಲತ ಇಲ್ಲವ? ಎಲ್ಲ ಚೆನ್ನಾಗವ್ರೆ ಕಣವ. ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಕ್ಕ. ಸರಿ ಮತ್ತೆ ಅಕ್ಕ. ಹ್ಞೂ ಆಯ್ತು ಕಣವ, ಆಯ್ತು ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.